Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಹೊಸ ಟಿಪ್ಸ್ ಜೊತೆ ಬಂದಿದ್ದೀನಿ, ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ ನೋಡಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಹಾಗೆ ವಿಡಿಯೋ ಕೊನೆ ತನಕ ನೋಡಿ, ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸ್ಟಾರ್ಟ್ ಮಾಡೋಣ, ಇದು ಯಾವ ಥರ ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಫ್ರಿಜ್ ಸೊಪ್ಪನ್ನು ಒಂದು ವಾರಗಟ್ಟಲೆ ಯಾವ ಥರ ಸ್ಟೋರ್ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ನಾನು ಒಂದು ಕಾಟನ್ ಬಟ್ಟೆ ತಗೊಂಡಿದ್ದೀನಿ. ನೀವು ಯಾವ ಥರ ವೈಟ್ ಕಾಟನ್ ಬಟ್ಟೆ ಇದ್ದರೆ ವೈಟ್ ಕಾಟನ್ ಬಟ್ಟೆ ಕೂಡ ತಗೋಬೋದು. ತುಂಬಾ ಇದು ಒಂದು ವಾರ ಆದರೂ ಇದೇ ಥರ ಫ್ರೆಶ್ ಆಗಿರುತ್ತೆ ಫ್ರೆಂಡ್ಸ್. ಈ ಥರ ಕಾಟನ್ ಬಟ್ಟೆಯಲ್ಲಿ ಈಗ ಒಂದು ಬಾಕ್ಸ್ ತಗೊಂಡು ಈ ಥರ ಕಾಟನ್ ಬಟ್ಟೆನ ಹಾಕಿ ಮುಚ್ಚಿಡೋದ್ರಿಂದ ತುಂಬ ದಿನ ಅಂದರೆ ಒಂದು ವಾರ ತನಕ ಸೊಪ್ಪು ಹಾಳಾಗಲ್ಲ, ಚೆನ್ನಾಗಿರುತ್ತೆ. ಇದೇ ಥರ ಫ್ರೆಶ್ ಆಗಿರುತ್ತೆ ಫ್ರೆಂಡ್ಸ್, ತುಂಬಾ ಯೂಸ್ಫುಲ್ ಆಗುತ್ತೆ. ಈ ರೀತಿ ಟ್ರೈ ಮಾಡಿ ನೋಡಿ. ನೋಡಿ, ಈ ರೀತಿ ಯಾವುದೇ ಥರ ನೀರುಗಳು ನೀರಿನ ಅಂಶ ಇದ್ರೂ ಬಟ್ಟೆ ಹೀರ್ಕೊಳ್ಳುತ್ತೆ, ಅದರಿಂದ ಸೊಪ್ಪು ಹಾಳಾಗಲ್ಲ. ಈಗ ಎರಡನೇ ಟಿಪ್ಸ್ ಬಂದು, ಬೇಳೆ ತುಂಬ ಹೊತ್ತು ಬೇಯಿಸ್ಬೇಕಲ್ವ, ಬೇಳೆ ಬೇಯೋದೇ ಇಲ್ಲ ಅಲ್ವಾ, ಅದಕ್ಕೋಸ್ಕರ ಈ ಥರ ಒಂದು ತೆಂಗಿನಕಾಯಿ ಹಾಕಿಟ್ರೆ ಬೇಗ ಬೇಳೆ ಬೆಂದೋಗುತ್ತೆ. ಮೂರನೇ ಟಿಪ್ಸ್ ಬಂದು, ಮೊಸರು ತುಂಬಾ ಹುಳಿಯಾಗಿರುತ್ತೆ, ಅದಕ್ಕೆ ಹುಳಿ ತುಂಬ ಎರಡು ದಿನ ಮೂರು ದಿನ ಆದರೂ ಹುಳಿಯಾಗಿರುತ್ತಲ್ಲ, ಅದಕ್ಕೆ ಒಂದು ಕೊಬ್ಬರಿ ಪೀಸ್ ಹಾಕಿಟ್ರೆ ಹುಳಿ ಕಮ್ಮಿ ಆಗುತ್ತೆ. ಈಗ ಮೂ ನಾಲ್ಕನೇ ಟಿಪ್ಸ್ ಬಂದು, ನಾವು ತುಪ್ಪ ಎಲ್ಲ ಬೆಣ್ಣೆ ಮಾಡಿ ತುಪ್ಪ ಮಾಡ್ಕೊಂಡಿರ್ತೀವಲ್ಲ, ಅದು ಕೂಡ ತುಂಬ ಹಾಳಾಗಬಾರ್ದು. ಒಂದು ತಿಂಗಳಾದರೆ ಒಂಥರ ಸ್ಮೆಲ್ ಬರೋದೆಲ್ಲ ಇರುತ್ತಲ್ಲ, ಅದಕ್ಕೆ ಒಂದು ಬೆಲ್ಲ, ಸ್ವಲ್ಪ ಬೆಲ್ಲ ಹಾಕಿಟ್ರೆ ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಟಿಪ್ಸ್ ಕೂಡ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ಈಗ ನಾನು ಕೊನೆ ಟಿ ಈಗ ಇನ್ನೊಂದು ಟಿಪ್ಸ್ ಬಂದು, ಈರುಳ್ಳಿ ಕಟ್ ಮಾಡಬೇಕಾದ್ರೆ ನಮ್ಮ ಕೈಯೆಲ್ಲ ಕಪ್ಪಾಗೋದು ಮತ್ತು ಆ ಥರ ಸ್ಮೆಲ್ ಇರುತ್ತಲ್ಲ, ಆ ಥರ ಕಪ್ಪಾಗಿರುತ್ತೆ ನಮ್ಮ ಕೈ ಜಾಸ್ತಿ ಈರುಳ್ಳಿ ಕಟ್ ಮಾಡಿದಾಗ. ಆಗ ನಾವು ನೋಡಿ ಈ ರೀತಿ ಎಲ್ಲ ಕಟ್ ಮಾಡಿದಾಗ ಸ್ಮೆಲ್ಲು, ಈರುಳ್ಳಿ ಕಟ್ ಮಾಡುವಾಗ ಕಣ್ಣಲ್ಲಿ ಕೂಡ ನೀರು ಬರುತ್ತೆ. ಆಗ ಏನು ಮಾಡಬೇಕಂದ್ರೆ, ನಾವು ಗಾಳಿ ಆಡುತ್ತಲ್ಲ ಫುಲ್ಲು ಕಿಟಕಿ ಹತ್ರ ಅಥವಾ ಎಲ್ಲಾದರೂ ಗಾಳಿ ಆಡೋ ಪ್ಲೇಸಲ್ಲಿ ಈರುಳ್ಳಿ ಕಟ್ ಮಾಡಿದ್ರೆ ನಮ್ಮ ಕಣ್ಣಲ್ಲಿ ನೀರು ಬರೋದು ಕಡಿಮೆ ಆಗುತ್ತೆ. ನೋಡಿ, ಈ ಥರ ಹಿಡ್ಕೊಂಡು ನಾವು ಕಟ್ ಮಾಡ್ತಿರ್ತೀವಿ, ಆಗ ನಮ್ಮ ಕೈ ತುಂಬಾ ಕಪ್ಪಾಗಿರುತ್ತೆ ಮತ್ತು ಸ್ಮೆಲ್ಲು ಇರುತ್ತೆ. ಅದಕ್ಕೆ ಒಂದು ಉಪಾಯ ಇದೆ ಫ್ರೆಂಡ್ಸ್. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಒಂದು ಸರಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿ, ಒಳ್ಳೊಳ್ಳೆ ಟಿಪ್ಸ್ ಇದ್ದಾವೆ ಫ್ರೆಂಡ್ಸ್. ಇಂಟ್ರೆಸ್ಟ್ ಇದ್ದರೆ ಒಂದು ಸರಿ ನನ್ನ ಚಾನಲ್ ಚೆಕ್ ಮಾಡಿ, ಮತ್ತು ಲೈಕು ಕಮೆಂಟು ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. ನೋಡಿ, ಈ ರೀತಿ ಕಪ್ಪಾಗಿರುತ್ತೆ ಮತ್ತು ಈ ರೀತಿ ನೀರೆಲ್ಲ ಆಗಿರುತ್ತಲ್ಲ, ಇದಕ್ಕೊಂದು ಟಿಪ್ಸ್ ಬಂದು, ನಾವು ಟೀ ಟೀ ಪುಡಿ ಅಂತೂ ಮನೇಲಿ ಇದ್ದೇ ಇದೆ.
ಯಾವುದೇ ಥರ ಟೀ ಪುಡಿನೇ ಆದರೂ ಸರಿಯೇ, ಮನೇಲಂತೂ ಟೀ ಮಾಡೇ ಮಾಡ್ತೀವಲ್ಲ, ಟೀ ಪುಡಿ ಅಂತೂ ಇದ್ದೇ ಇದೆ. ಆ ಟೀ ಪುಡಿ ಒಂದು ಸ್ವಲ್ಪ ಹಾಕ್ಕೊಂಡು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಕೈಯೆಲ್ಲ ಉಜ್ಜಿದ್ರೆ ಸ್ಮೆಲ್ಲು ಹೊರ್ಟೋಗುತ್ತೆ, ಮತ್ತು ಕಪ್ಪಾಗಿರುತ್ತಲ್ಲ ಅದು ಕೂಡ ಹೊರ್ಟೋಗುತ್ತೆ. ಸ್ಮೆಲ್ಲು ಮತ್ತು ಕಪ್ಪಾಗಿರೋದೆಲ್ಲನೂ ಈ ರೀತಿ ಸ್ಕ್ರಬ್ ಮಾಡಿದ್ರೆ ಎಲ್ಲ ಹೊರ್ಟೋಗುತ್ತೆ ಫ್ರೆಂಡ್ಸ್. ಇದು ಕೂಡ ಟ್ರೈ ಮಾಡಿ, ಹಾಗೆ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಈಗೆಲ್ಲ ಚೆನ್ನಾಗೆಲ್ಲ ಕೈಯೆಲ್ಲ ಚೆನ್ನಾಗಿ ಉಜ್ಕೊಂಡು ನೀರೆಲ್ಲ ವಾಶ್ ಮಾಡ್ಕೊಂಡ್ರೆ ಆ ಸ್ಮೆಲ್ಲು ಹೊರ್ಟೋಯ್ತೆ ಮತ್ತು ಕಪ್ಪಾಗಿರೋದು ಕೂಡ ಎಲ್ಲ ಹೊರ್ಟೋಗುತ್ತೆ ಫ್ರೆಂಡ್ಸ್. ಇದು ಟ್ರೈ ಮಾಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ಈರುಳ್ಳಿ ಜಾಸ್ತಿ ಕಟ್ ಮಾಡಿದಾಗ ಈ ರೀತಿ ಇರುತ್ತೆ. ಒಂದ್ಸರಿ ಇದನ್ನು ಫಾಲೋ ಮಾಡಿ ಫ್ರೆಂಡ್ಸ್. ಈಗ ನಾನು ಕೈಯೆಲ್ಲ ತೊಳೆದ್ಮೇಲೆ ನೋಡಿ ಎಲ್ಲ ಕ್ಲೀನಾಗಿದೆ. ಬಂದು ಈಗ ನೀರು ಬೇರೆ ಗ್ಲಾಸ್ಗೆಲ್ಲ ಹಾಕ್ತಾ ಇರ್ತೀವಲ್ಲ ನೋಡಿ, ಈ ಥರ ಚೆಲ್ಲೋಗುತ್ತೆ. ಇದಕ್ಕೊಂದು ಟ್ರಿಕ್ ಬಂದು ಒಂದು ಸ್ಪೂನ್ ತಗೋಬೇಕು. ಸ್ಮೂ ಸ್ಪೂನ್ ಮೇಲೆ ಈ ರೀತಿ ನೀರು ಬಿಡೋದ್ರಿಂದ ಅದು ಚೆಲ್ಲಲ್ಲ. ನೋಡಿ, ಇಷ್ಟು ನೀಟಾಗಿ ಬೇರೆ ಗ್ಲಾಸ್ಗೆ ನಾವು ಟ್ರಾನ್ಸ್ಫರ್ ಮಾಡ್ಕೋಬೋದು. ಇದು ಕೂಡ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ಕೊನೆ ಟಿಪ್ಸ್ ಬಂದು, ನಾವು ಹಾಲಿನ ಪಾತ್ರೆ ಹಾಲು ಕಾಯಿಸ್ತಾ ಇರ್ತೀವಲ್ಲ, ಹಾಲಿನ ಪಾತ್ರೆ ಇರುತ್ತೆ, ಲಾಸ್ಟಲ್ಲಿ ಉಜ್ಜಬೇಕಾಗತ್ತೆ. ಅದಕ್ಕೆ ನಾವು ಇದಕ್ಕೊಂದು ಟಿಪ್ಸು ನೋಡಿ, ಅದು ಬ್ರಷ್ ಹಾಕೊಂಡು ತಿಕ್ಕೋದ್ಕಿಂತ ಈ ಥರ ನಾವು ಚಪಾತಿ ಮಾಡಬೇಕಂದ್ರೆ ಈ ಹಾಲಿನ ಪಾತ್ರೆಗೆ ಹಾಕೊಂಡು ಹಿಟ್ಟು ಕಲಸ್ಕೊಬಿಟ್ರೆ ಅದು ಉಜ್ಜೋದು ತಪ್ಪುತ್ತೆ, ಮತ್ತು ಚಪಾತಿ ಹಿಟ್ಟು ಕೂಡ ತುಂಬಾ ಸ್ಮೂತಾಗಿ ಬರುತ್ತೆ. ಏಕೆಂದರೆ ಅಲ್ಲಿ ಎಣ್ಣೆ ಜಿಡ್ಡಿನ ಅಂಶ ಇರುತ್ತೆ, ಎಣ್ಣೆ ಅಂಶ ಇರುತ್ತಲ್ಲ, ಅದರಿಂದ ತುಂಬಾ ಸ್ಮೂತ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಕೂಡ ಟ್ರೈ ಮಾಡಿ ನೋಡಿ, ತುಂಬ ಯೂಸ್ಫುಲ್ ಆಗುತ್ತೆ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಲೈಕು ಕಮೆಂಟ್ ಮಾಡೋದು ಮರಿಬೇಡಿ friends. Thank you for watching.